Sidlaghatta ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ದೊಡ್ಡತೇಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನೆಮಡುಗು ಗ್ರಾಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ 48ನೇ ವರ್ಷದ ಹುಟ್ಟುಹಬ್ಬವನ್ನು ಗ್ರಾಮಸ್ಥರು, ಆಂಜಿನಪ್ಪ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಎಲ್ಲರೂ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಯುವಕರು ಬಹಳ ವಿಜೃಂಭಣೆಯಿಂದ ಆಚರಿಸಿ ಪಟಾಕಿಗಳನ್ನು ಹೊಡೆಯುತ್ತಾ ಶಾಲಾ ಮಕ್ಕಳಿಂದ ಅವರ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ರು. ಇನ್ನು ನೆರೆದಿದ್ದ ಅವರ ಅಭಿಮಾನಿಗಳಿಗೂ ಗ್ರಾಮಸ್ಥರು ಎಲ್ಲರಿಗೂ ಅನ್ನದಾನವನ್ನ ಏರ್ಪಡಿಸಿ ಎಲ್ಲರಿಗೂ ಸಹ ಅನ್ನವನ್ನ ಬಡಿಸಿದ್ರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬದ ಕೇಕ್ ಕತ್ತರಿಸಿ ಮಾತನಾಡಿದ ಜಯಚಂದ್ರಪ್ಪ ಅವರು, ಪುಟ್ಟು ಆಂಜಿನಪ್ಪ ಅವರಿಗೆ ಆನೆಮಡುಗು ಗ್ರಾಮದ ಎಲ್ಲಾ ಸಾರ್ವಜನಿಕರ ಪರವಾಗಿ ನಿಮಗೆ 48ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು. ಈ ಸಂದರ್ಭದಲ್ಲಿ ಕೋಟೆ ನಾರಾಯಣಸ್ವಾಮಿ, ಮಂಜುನಾಥ್, ಮುನಿರೆಡ್ಡಿ, ದೇವೇಂದ್ರ, ಆನಂದ, ಗಂಗರೆಡ್ಡಿ, ಹರೀಶ್, ಜಯಚಂದ್ರ, ಸತೀಶ್, ದ್ಯಾವಪ್ಪ, ಕಾರ್ತಿಕ್, ನಿಖಿಲ್, ನಾರಾಯಣಸ್ವಾಮಿ, ಚಲಪತಿ ಸೇರಿದಂತೆ ಗ್ರಾಮಸ್ಥರು, ಆಂಜಿನಪ್ಪ ಪುಟ್ಟು ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಚಿಕ್ಕತೇಕಹಳ್ಳಿ ಡಿ ಶಿವಕುಮಾರ್, ಶಿಡ್ಲಘಟ್ಟ.
ಈ ದಿನ ಆನೆಮಡುಗು ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಸಮಾಜ ಸೇವಕರು, ಸಮಾಜ ಬಡತನಕ್ಕೆ ಜನಗಳಿಗೆ ಸ್ಪಂದಿಸ್ತಕ್ಕಂಥ ನಾಯಕರಾದಂಥ ಪುಟ್ಟಾಂಜನೇಯಪ್ಪನವರ 48ನೇ ಜನ್ಮದಿನದ ಆಚರಣೆಯನ್ನು ನಾವು ಇವತ್ತು ಆನೆಮಡುಗು ಗ್ರಾಮದಲ್ಲಿ ಮಾಡಿದ್ದೇವೆ. ಅವರಿಗೆ ಇಷ್ಟು ಜನ ಯಾಕಪ್ಪ ಬೆಂಬಲಿಗರು ಅಂತಂದರೆ, ಅವರು ಸಮಾಜ ಸೇವೆ ಮಾಡ್ತಕ್ಕಂಥದ್ದು, ಒಂದು ಕಣ್ಣಿನ ಆಸ್ಪತ್ರೆ, ಇದು ನೇತ್ರದಾನ ಶಿಬಿರವಾಗಿರ್ಬೋದು, ಆರೋಗ್ಯ ಶಿಬಿರಗಳಾಗಿರ್ಬೋದು, ಬಡಬಗ್ಗರಿಗೆ ಸಹಾಯ ಮಾಡೋದಾಗಿರ್ಬೋದು, ಸ್ಕೂಲ್ ಮಕ್ಕಳಿಗಾಗಿರ್ಬೋದು, ಇನ್ನೂ ಅನೇಕ ಸಮಾಜ ಸೇವೆಗಳನ್ನ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ದೇವಸ್ಥಾನಗಳು ಹಾಗೂ ಇನ್ನು ಕಟ್ಟಡ ಕಾರ್ಮಿಕರು ಸ್ವಲ್ಪ ಅನುಕೂಲ ಮಾಡ್ತಾರೆ. ಅದರಿಂದ ಅವರಿಗೆ 48ನೇ ವರ್ಷ ಇನ್ನೂ ಸುಮಾರು ಅವರು ದೀರ್ಘಾಯುಷ್ಯವಾಗಿ ಬದುಕಲಿ, ಇನ್ನು ದೇವರು ಅವ್ರಿಗೆ ಆಶೀರ್ವಾದ ಕೊಡಲಿ, ಇನ್ನು ಜನಸೇವೆ ಜನ ಕಾರ್ಯಕ್ರಮಗಳು ಮಾಡಲಿ ಅಂತೇಳಿ ನಾವು ಈ ಗ್ರಾಮದ ಮತ್ತು ಗ್ರಾಮ ಸುತ್ತಮುತ್ತಲೆಲ್ಲ ಸೇರಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ವಿಧಾನಸಭಾ ಕ್ಷೇತ್ರದ ಗಂಗರಾಜ ರೆಡ್ಡಿ ಮಾತಾಡೋದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಕಣ್ಮಣಿ. ಇಡೀ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಾವು ಸುಮಾರು ವರ್ಷಗಳಿಂದ ರಾಜಕೀಯ ನೋಡ್ಕೊಂಡು ಬಂದಿದ್ದೀವಿ. ಈ ಥರ ವ್ಯಕ್ತಿ ನಾವು ನೋಡೋದಿಲ್ಲ, ಇನ್ನು ಮುಂದೆ ಕಾಣೋದು ಇಲ್ಲ, ಬರೋದು ಇಲ್ಲ. ಭಾರೀ ಅನುಕೂಲಗಳು ಬಡವ್ರಿಗಾಗಲಿ, ದೇವಸ್ಥಾನ ಕಟ್ಟಡಕ್ಕಾಗಲಿ, ಬೇರೆ ಯಾವುದೇ ಆಗಲಿ, ಕಷ್ಟ ಸುಖ ಆರೋಗ್ಯ ವಿಚಾರದಲ್ಲಿ ಹೋದಾಗ ಪ್ರತಿಯೊಂದು ಇಷ್ಟಲ್ಲಿ ಅವರು ಸಹಾಯ ಪ್ರತಿಯೊಬ್ಬರಿಗೆ ಆಗಲಿ ಎಲ್ಲ ಅವರು ಹತ್ರ ನಿಂತು ನೋಡಿ ಅವರು ಎಲ್ಲ ಯಶಸ್ಸು ನೋಡಿ ಕಳಿಸ್ತಾರೆ ಊರ ಕಡೆ. ಅಷ್ಟು ಅಂಥ ವ್ಯಕ್ತಿನ ನಾವು ಇದುವರೆಗೂ ನಾವು ನೋಡಿಲ್ಲ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ. ಮುಂದೆ 100% MLA ಆಗ್ತಾರೆ. ನೆಕ್ಸ್ಟು 100% MLA ಆಗ್ತಾರೆ. ಅವ್ರು ಇನ್ನೂ 100 ವರ್ಷ ಆರಾಮಾಗಿ ಆಯುಸ್ಸು ಎಲ್ಲ ದೇವರು ಕೊಡಲಿ, ಇನ್ನೂ ಚೆನ್ನಾಗಿ ಈ ಥರ ಸೇವೆಗಳು ಮಾಡಲಿ ಅಂತ ಕೋರ್ತಾ ಇದ್ದೀವಿ.
ಆರೋಗ್ಯ.
ಆನೆ ಅವರಿಗೆ 48 ವರ್ಷದ ಶುಭಾಶಯಗಳು. ನಾವು ಆನೆಮಡ ಗ್ರಾಮಸ್ಥರು, ಅಭಿಮಾನಿಗಳು ಎಲ್ಲರೂ ಕೋರ್ಕೊಂಡು ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ಆನೆಮಡ ಗ್ರಾಮಸ್ಥರಲ್ಲಿ.
ಪುಟ್ಟು ಆಂಜನಪ್ಪನವರು ಏನೋ ಕಾರ್ಯಕ್ರಮಗಳಿಗೆ ಒಂದು ದೇವಸ್ಥಾನಕ್ಕೆ ಅಲ್ಲಿ ಒಂದು 50 ಲಕ್ಷ, ಇದು 50,000, ಇಲ್ಲೊಂದು ಲಕ್ಷ, ಗಂಗಮ್ಮ ದೇವಸ್ಥಾನಕ್ಕೆ 1 ಲಕ್ಷ, ಇಲ್ಲಿ ಏನೋ ಮುನೇಶ್ವರನ ದೇವಸ್ಥಾನಕ್ಕೆ 75,000 ಕೊಟ್ಟವ್ರೆ.
ಗಂಗಮ್ಮನ ದೇವಸ್ಥಾನ.
ಇಡೀ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ಸಹಾಯ ಮಾಡ್ತಾವನೆ. ತಲಕಾಲು ಬೆಟ್ಟಗೆ ಯಾರೂ ಮಾಡಿಲ್ಲ MLAಗಳು, ಆತನು ರೋಡ್ ಮಾಡವನೆ. ಇನ್ನೊಂದು ಬೈಚಾನ್ಸು ರಾಮಲಿಂಗೇಶ್ವರ ಅಲ್ಲಿ ಶೀಟ್ಗಳಾಕ್ಬಿಟ್ಟು ಎಲ್ಲ ಸಮಾಜ ಸೇವಕರು ಮಾಡವನೆ.
ಅಂತ
ಇಂಥ ವ್ಯಕ್ತಿ ಎಲ್ಲಿ ನಮ್ಮ ತಾಲೂಕಿನಲ್ಲಿ ಯಾರೂ ಸಿಗಲ್ಲ, ಅರ್ಥ ಆಯ್ತಾ? 48ನೇ ವರ್ಷದಲ್ಲಿ ಅದನ್ನ ಹುಟ್ಟು ಉಪವಾಸಗಳು ಮಾಡ್ತಾಯಿದ್ದೀವಿ. ಸಂತೋಷದಾಗಿ ಆತನ ಕಾರ್ಯಕ್ರಮ ನಾವು ನಡೆಸ್ಕೊಂಡು ಇನ್ನು ಮುಂದೆ ಹೋಗ್ತಾ ಇರಬೇಕು. ಎಲ್ಲರೂ ಪಾರ್ಟಿ ಏನು ನೋಡಬಾರ್ದು. ಪುಟ್ಟು ಆಂಜನಪ್ಪಗೆ ನಾವು ಸಹಾಯ ಮಾಡಿಕೊಂಡು ಸಂತೋಷವಾಗಿ ಹೋಗ್ತಾ ಇರಬೇಕು.
ಮುಂದೆ ಅವರಿಂದ ನಾವು ಇರ್ತೀವಿ, ಮುಂದೆ ದಿನ ಅವರಿಂದ ನಾವು ಹಿಂದೆ ಇರ್ತೀವಿ.
ಹ್ಞೂ, ಹಿಂದೆ ಇರ್ತೀವಿ. ಆತನ ಎಲ್ಲೇನೂ ಇರಲಿ, ನಾವು ಸಂತೋಷದಲ್ಲೇ ಅಯ್ಯಪ್ಪನ ಎತ್ತೋದ್ರೆ ಅಯ್ಯಪ್ಪನ ಹಿಂದ್ಗಡೆ ನಾವು ಹೋಗ್ತಾ ಇರ್ತೀವಿ. ನಮ್ಗೆ ಅದೇ ಬೇಕಾಗಿರೋದು. ಇನ್ಯಾರನ್ನೂ ನಾವು ನೋಡಿಲ್ಲ, ಏನಿಲ್ಲ. ಅಂಥ ಸಹಾಯ ಮಾಡೋರು ಯಾರು ಇಲ್ಲ ಈ ತಾಲೂಕಲ್ಲಿ. ಎಷ್ಟೋ ಜನ ನೋಡಿಬಿಟ್ಟಿದ್ದೀವಿ, ಫಸ್ಟಿಂದ ಲಾಸ್ಟ್ವರೆಗೂ ನಾವು ನೋಡಿಬಿಟ್ಟಿದ್ದೀವಿ. ಯಾವ ಅಯ್ಯಪ್ಪನ ಒಂದು ಸತಿ ನೋಡಬೇಕು ಅಂತ ನಾವು ಕಾತ್ಕೊಂಡಿದ್ದೀವಿ. ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ.
ಶಿಡ್ಲಘಟ್ಟ ಜನ ಸಹಾಯ ಮಾಡಬೇಕು.
ಹ್ಞೂ.